ಈಗ ಅದೇ ನೀವು ಹೇಳಿದ್ರಿ ಏಳು ವರ್ಷದಿಂದ ನಿಮ್ಮ ನೀವೇ ಅಂದರೆ ಫೈನಾನ್ಷಿಯಲಿ ನೀವೇ ಅಂದರೆ ಮನೇನ ನೋಡ್ಕೊಳ್ತೀರೋ ಆ ಥರದ್ದೆಲ್ಲ. ಸೊ ಫೈನಾನ್ಷಿಯಲ್ ಪ್ರಾಸ್ಪೆಕ್ಟ್ಸಿಂದ ಥಿಂಕ್ ಮಾಡೋದಾದರೆ ಎಷ್ಟರ ಮಟ್ಟಿಗೆ ಇದೊಂದು ಲಾಭದಾಯಕ ಒಂದು ಎಂತ ಹೇಳೋದು ಕ್ಷೇತ್ರ ಅಂತ ನಿಮಗೆ ಅನಿಸುತ್ತೆ? ಮತ್ತು ನಿಮ್ಮ ಕಡೆಯಿಂದ ಒಂದು ಜಸ್ಟ್ ಒಂದು ಫಿನಾನ್ಷಿಯಲ್ ಟಿಪ್ಸ್ ಅಥವಾ ಒಂದು ಸೇವಿಂಗ್ ಟಿಪ್ಸ್ ಅಂತ ಕೊಡೋದಾದರೆ ಏನು ಮಾಡ್ತೀರಾ ಎಕ್ಸಾಕ್ಟ್ಲಿ ನೀವು? ಯಾವುದ್ರಲ್ಲೆಲ್ಲ ಇನ್ವೆಸ್ಟ್ ಮಾಡ್ತಿದ್ದೀರಾ, ಹೇಗೆ ಅಂತ?
ಓಕೆ, ಸೊ ಯಾರಿಗೂ ಯಾರನ್ನು ಹೆದರಿಸುವಂಥ ಉತ್ತರ ಇದಲ್ಲ. ಇದು ನನ್ನ ವೈಯಕ್ತಿಕ ಎಕ್ಸ್ಪೀರಿಯನ್ಸು ಆ್ಯಂಡ್ ನನಗೆ ಮಾತ್ರ ಮೀಸಲಾಗಿರೋದು ಇದು.
ಓಕೆ.
ಓಕೆ, ಇದು ಕೆಲವರು ಒಪ್ಕೋಬೋದು, ಕೆಲವರು ಒಪ್ಕೊಳ್ಳದೇ ಇರಬಹುದು.
ಓಕೆ.
ಆ್ಯಂಡ್ ಏನು ಬೇಕಾದರೂ ಆಗಲಿ, ನಾನು ಯಾರನ್ನೂ ಹೆದರಿಸ್ತಾ ಇಲ್ಲ. ಏನೋ ಬರೋರನ್ನ ಹೆದರಿಸ್ತಾ ಇದ್ದಾರೆ, ಇಲ್ಲ, ಖಂಡಿತ ಬನ್ನಿ, ಇಂಡಸ್ಟ್ರಿ ತುಂಬ ಚೆನ್ನಾಗಿದೆ, ಆಪರ್ಚುನಿಟಿ ತುಂಬ ಇದೆ, ಬನ್ನಿ.
ಹ್ಞೂ ಹ್ಞೂ ಹ್ಞೂ
ಬಟ್ ನೀವು ಏನನ್ನ ಹುಡ್ಕೊಂಡು ಬರ್ತಿದ್ದೀರಾ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ.
ಕರೆಕ್ಟ್.
ನಾನು ದುಡ್ಡು ಮಾಡಬೇಕು ಅಂತ ಬರ್ತಿದ್ರೆ ಬರಬೇಡಿ,
ಓಕೆ.
ನಾನು ಹೆಸರು ಮಾಡಬೇಕು ಅಂತ ಬರ್ತಿದ್ರೆ ಆಗಲೂ ಹೇಳ್ತೀನಿ ಬರಬೇಡಿ.
ಹಾಂ. ಹ್ಞೂ ಹ್ಞೂ
ಅಂದರೆ ಫ್ರಸ್ಟ್ರೇಷನ್ ಸ್ಟಾರ್ಟ್ ಆಗುತ್ತೆ.
ಕರೆಕ್ಟ್.
ದುಡ್ಡು ಮತ್ತು ಹೆಸರಿದು ತುಂಬ ಸುಲಭವಾಗಿ ಬರಲ್ಲ.
ಹ್ಞೂ
ಸೊ ನನಗೆ ಕಲಾವಿದ ಆಗೋದೇ ಇಷ್ಟ, ನನಗೆ ಖುಷಿ ಕೊಡುತ್ತದು, ನಾನು ಪರ್ಫಾರ್ಮ್ ಮಾಡೋದು ಖುಷಿ ಕೊಡುತ್ತೆ ನನಗೆ.
ಇಷ್ಟ ಅಷ್ಟೇ. ಕರೆಕ್ಟ್.
ನನಗೇನೋ ಅದು ಫಾರ್ ಎಕ್ಸಾಂಪಲ್ ಜನ ಯಾಕೆ ಕುಡಿತಾರೆ, ಏನೋ ಒಂದು ಕಿಕ್ಕಿ ಕೊಡುತ್ತದು.
ಖುಷಿ. Correct.
So acting ಒಂದು ಕಿಕ್ ಕೊಡುತ್ತೆ, ಆ ಕಿಕ್ ನನಗೆ ಬೇಕು, ಒಂದು ಪಾತ್ರ ನನಗೊಂದು ಕಿಕ್ ಕೊಡುತ್ತೆ, ಜನರ ಅಪ್ರಿಸಿಯೇಷನ್ ಅದು ಬಂದಾಗ ನನಗೆ ಕಿಕ್ ಕೊಡುತ್ತದು. ಅವಾಗ ಬನ್ನಿ, ಮಜ್ಜಾ ಸಿಗುತ್ತೆ.
Only if you are passionate you have to come.
Very passionate. I I don't I not even say passionate. If you are very passionate you come. And industry ನಿಮ್ಮನ್ನು ಸಾಕುತ್ತಾ, ನೋಡ್ಕೊಳ್ಳುತ್ತಾ. ಇವತ್ತು ನಾನಿಲ್ಲಿ ಕೂತಿದ್ದೀನಿ, ನನ್ನ ನೋಡ್ಕೊಂಡಿದೆ, ನಾನು ಇವತ್ತು ಇಲ್ಲಿ ಕೂತು ಇಷ್ಟೆಲ್ಲ ಮಾತಾಡ್ತಾ ಇದ್ದೀನಿ ಅಂದರೆ ಪ್ರೊಡ್ಯೂಸರ್ ಆಗಿದ್ದೀನಿ.
Producer ಆಗಿದ್ದೀರ.
<laughs> ಪ್ರೊಡ್ಯೂಸರ್ ಅನ್ನೋ ಪದನೇ ಸ್ವಲ್ಪ ಇರ್ಸು ಮುರ್ಸು, ಬಟ್ ಯಾ ಆಗಿದ್ದೀನಿ ಅಂತಂದರೆ ಇಂಡಸ್ಟ್ರಿ ಕಾರಣ.
ಹ್ಞೂ
ಅದಕ್ಕೆ ಇಂಡಸ್ಟ್ರಿ ನಾನು ನೋಡ್ಕೊಂಡಿದ್ದೆ.
ಹ್ಞೂ
ಸೊ ಏನು ಬೇಕಿದಕ್ಕೆ? ಇದಕ್ಕೆ ನಮ್ಮ ಗುರುಗಳು ಯಾವಾಗಲೂ ಹೇಳೋರು, dedication, discipline, determination and I think for now diet.
Okay.
<laughs> All this four D's has to be very should be very important in your life.
Correct. ಹ್ಞೂ
And ಒಬ್ಬ ಕಲಾವಿದನ ಬದುಕು ತುಂಬ ಸ್ಯಾಕ್ರಿಫೈಸ್ಗಳನ್ನ ಕೇಳುತ್ತೆ.
ಹ್ಞೂ
ತುಂಬ ಹತ್ತಿರದಿಂದ ನೋಡಿದಾಗ, ಅಥವಾ ನನ್ನ ಸೀನಿಯರ್ಸ್ಗಳಾಗಿರ್ಬೋದು, ಅಥವಾ ದೊಡ್ಡ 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 ಕಲಾವಿದರ ಜೊತೆ ಒಂದಿಷ್ಟು ಟೈಮ್ ಸ್ಪೆಂಡ್ ಮಾಡಿದಾಗ, they have sacrificed a lot.
ಹ್ಞೂ Correct.
ಆ ಜಾಗದಲ್ಲಿ ಇರೋದಕ್ಕೆ ತುಂಬ ಸ್ಯಾಕ್ರಿಫೈಸ್ ಮಾಡಿದ್ದಾರೆ, ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಆ್ಯಂಡ್ ಈ ಕೆಲಸದಲ್ಲಿ ಏನು ಗೊತ್ತಾ ಮುಖ್ಯವಾಗಿ ಇನ್ನೊಂದು ಆಲ್ಟರ್ನೇಟಿವ್ ಇಲ್ಲ.
ಹೌದು.
ಈಗ ಫಾರ್ ಎಕ್ಸಾಂಪಲ್ ಏನಾಗುತ್ತೆ, ನಾನು ಬೇರೆ ಯಾವುದೇ ಕೆಲಸದಲ್ಲಿ ಇದ್ದೆ ಅಂತಂದ್ರೂ ನನ್ನ ಪೋಸ್ಟ್ ಮೇಲೆ ಹೋಗ್ತಾ ಹೋಗುತ್ತೆ.
ಹ್ಞೂ
ನಾನಿವತ್ತು ಫಾರ್ ಎಕ್ಸಾಂಪಲ್ ಎಂಪ್ಲಾಯ್ ಆಗಿದ್ದೀನಿ, ನಾಳೆ ಮ್ಯಾನೇಜರ್ ಆಗ್ತೀನಿ, ನಾಳೆ ಆ ಕಂಪ್ನಿ ಸಿ ಒ ಆಗ್ತೀನಿ, ಏನೋ ಒಂದು ಮೇಲೆ ಹೋಗ್ತಾ ಹೋಗುತ್ತೆ.
ಕರೆಕ್ಟ್.
ಕೆಲಸ ಜಾಸ್ತಿ ಆಗ್ತಾ ಆಗುತ್ತೆ, ಇಲ್ಲ ಅಂತ ಹೇಳಲ್ಲ ನಾನು.
ಹ್ಞೂ ಹ್ಞೂ
ಬಟ್ ಕೆಲವು ಕೆಲಸಗಳಿಗೆ ನಾನು ಬೇಡ, ನಾನು ಇಲ್ಲದೇ ಇದ್ರೂ ನಡೀತೆ, ಅಥವಾ ನಾನು ಇನ್ನೊಬ್ಬರ ಮುಖಾಂತರ ಆ ಕೆಲಸವನ್ನು ಮಾಡಿಸ್ಬೋದು. ಆಮೇಲೆ ಒಂದು ಕಂಫರ್ಟಬಲ್ ಝೋನ್ ಅಂತ ಇದೆಯಲ್ಲ ಲೈಫಲ್ಲಿ, ಅದು ಜಾಸ್ತಿ ಆಗ್ತಾ ಹೋಗುತ್ತೆ. Okay, because it is more of a
correct.
what you say, physical work and not physically you working, it's more of ಆ ಥರ.
ಹ್ಞೂ.
ಬಟ್ ನಮ್ಮಲ್ಲಿ ಏನಾಗುತ್ತೆ, no matter how much money you make, ನೀವು ಸಾವಿರಾರು ಕೋಟಿ ಇರೋ ನಟ ಆಗಿರಿ, ಓಕೆ, ನೀವು ನಿಮ್ಮ ಬಾಡಿ ಮೇಂಟೈನ್ ಮಾಡಲೇಬೇಕು.
ಹಾಂ. ಹ್ಞೂ. ಹೌದು.
ನಾಳೆ ಬೆಳಿಗ್ಗೆ ಡೈರೆಕ್ಟರ್ ಆ ಕೊಚ್ಚೆಯಲ್ಲಿ ಬೀಳಬೇಕು ಅಂದರೆ ನಾನು ಆ ಕೊಚ್ಚೆಯಲ್ಲಿ ಬೀಳಲೇಬೇಕು. ನನ್ನ ಹತ್ರ ಅಷ್ಟು ದುಡ್ಡಿದೆ, ಇಷ್ಟು ದುಡ್ಡಿದೆ, ನನ್ನ ಬದಲು ಇವನು ಬೀಳ್ತಾನೆ, ಏನೋ ನಾನೇ ಬೀಳಬೇಕಲ್ಲಿ, ನಾನು ಬಿಟ್ಟು ಬೇರೆ ಯಾರೂ ಬೀಳೋಕ್ಕಾಗಲ್ಲ ಅಲ್ಲಿ.
ಹೌದು.
ಓಕೆ, ಸೊ ಆ್ಯಂಡ್ ನನಗೆ ಮೂವತ್ತು ವರ್ಷ, ನಲ್ವತ್ತು ವರ್ಷ, ಐವತ್ತು ವರ್ಷ, ಅರವತ್ತು ವರ್ಷ ಆದ್ರೂ I have to maintain myself.
Correct.
ನಾನು ರಿಲ್ಯಾಕ್ಸ್ ಆಗೋಕ್ಕೆ ಆಗಲ್ಲ. ರಿಲ್ಯಾಕ್ಸ್ ಆದರೆ ಈ ಕೆರಿಯರಲ್ಲಿ ಇರೋಕ್ಕಾಗಲ್ಲ ಅಲ್ವಾ?
ಹ್ಞೂ.
ಇವತ್ತಿಗೂ ನಾವು ಎಷ್ಟು ಜನ ಆ್ಯಕ್ಟರ್ಸ್ಗಳನ್ನ ನೋಡಿ, ಈಗ ನಮ್ಮ ಶಿವಣ್ಣ ನೋಡ್ತೀವಿ, ಏನು ಎನರ್ಜಿ ಅಂತೀವಿ, how he is doing that, he knows his hard work.
ಹೌದು. ಕರೆಕ್ಟ್.
ಅವ್ರು ಎಷ್ಟು ಕಷ್ಟಪಡ್ತಿದ್ದಾರೆ ಅದಕ್ಕೋಸ್ಕರ ಏನಂತ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ಅದು.
ಹೌದು. ಹಂಡ್ರೆಡ್ ಪರ್ಸೆಂಟ್. ಹೌದು.
ಹೊರಗಡೆ ನಾವು ನೋಡೋರಿಗೆ ಶಿವಣ್ಣ ಚೆನ್ನಾಗಿದ್ದಾರೆ, ಚೆನ್ನಾಗಿರಬೇಕು ಅಷ್ಟೇ.
ಹೌದು.
ಇಲ್ಲ ಏನಾಗುತ್ತೆ, ತುಂಬ ಈಸಿಯಾಗಿ ನಾವು ಈ ಕಲಾವಿದರು ಇದೇ ಇನ್ನೊಂದು ಕಲಾವಿದ್ರನ್ನ ಇಟ್ಬಿಟ್ಟು ಕಂಪೇರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತೀವಿ.
ಹೌದು.
ಅವ್ರು ನೋಡಿ ಹಂಗಿದ್ದಾರೆ, ಇವ್ರು ನೋಡಿ ಹಿಂಗಿದ್ದಾರೆ, ಅದು ನೋಡಿ ಹಂಗಿದ್ದಾರೆ. But what we are going through ಅನ್ನೋದು ಯಾರಿಗೂ ಗೊತ್ತಿರಲ್ಲ, ಅದು ಯಾರಿಗೂ ಅವಶ್ಯಕತೆಯೂ ಇಲ್ಲ ಅದು.
ಹ್ಞೂ. ಹ್ಞೂ ಹ್ಞೂ ಹ್ಞೂ. ಕರೆಕ್ಟ್.
ನಾನು ಆಗಲೇ ಹೇಳಿದಾಗೆ ಕಾರಣಗಳು ಬೇಡ, ರಿಸಲ್ಟ್ಸ್ ಬೇಕು ಎಲ್ರಿಗೂ.
ಹೌದು ಹೌದು.
ಸೊ ಈ ಫೀಲ್ಡ್ ಇದೆಯಲ್ಲ, ತುಂಬ ಡೆಡಿಕೇಶನ್ನ ಡಿಮ್ಯಾಂಡ್ ಮಾಡುತ್ತೆ ಆ್ಯಂಡ್ ತುಂಬ ಸ್ಯಾಕ್ರಿಫೈಸಸ್ನ ಡಿಮ್ಯಾಂಡ್ ಮಾಡುತ್ತೆ.
Correct.
Sacrifice when I say, I'm not saying ದೊಡ್ಡ ದೊಡ್ಡ ಸ್ಯಾಕ್ರಿಫೈಸ್ ಅಲ್ಲ.
ಹ್ಞೂ.
ಫಾರ್ ಎಕ್ಸಾಂಪಲ್, ನೀವು ಫ್ರೈಡೇ ನೈಟ್ ಅಥವಾ ಸ್ಯಾಟರ್ಡೇ ನೈಟ್ ಫ್ಯಾಮಿಲಿ ಜೊತೆ ಹೋಗಿ ಚೆನ್ನಾಗಿ ಊಟ ಮಾಡಬೇಕು, ಅದು ಆಗಲ್ಲ.
ಹ್ಞೂ.
ನಿಮಗೆ ಮಂಡೇ ಶೂಟಿಂಗ್ ಇರುತ್ತೆ, ಯಾವುದೋ ಡೇಟಲ್ಲಿ ಇರ್ತೀರಾ, ಯಾವುದೋ ಇರ್ತೀರಾ, ಏನೂ ತಿನ್ನೋಕ್ಕಲ್ಲ, ಇಲ್ಲಪ್ಪ ನಂದು ಇಷ್ಟ, ಯಾವುದೋ ಉಪಕಾರ ಇಲ್ದಿರೋ ಅದೇನೋ ತಿಂದ್ಬಿಟ್ಟು <laughs> ನಂಗೆ ಮಂಡೇ ಶೂಟಿಂಗ್ ಇದೆ ಅಂತ.
ಹೌದು. <chuckles> ಹೌದು.
So that is a sacrifice I'm talking. ಚಿಕ್ಕ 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 ಚಿಕ್ಕದೇ, ಬಟ್ ತುಂಬ ಕೇಳುತ್ತೆ, ತುಂಬ ರಿಕ್ವೈರ್ಮೆಂಟ್ ಇದೆ.
ಕರೆಕ್ಟ್. ಹ್ಞೂ.
ನಾನು ಹೇಳ್ತೀನಿ ಸಣ್ಣ ಎಕ್ಸಾಂಪಲ್ಲು, ದೊಡ್ಡದ್ರವರೆಗೂ ಹೋಗುತ್ತೆ.
ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ. Correct. So already very passionate ಅಂತ ಉತ್ತರ ಕೊಟ್ಬಿಟ್ಟಿದ್ದೀರಾ, ಬಟ್ ಸ್ಟಿಲ್ ಒಂದು ಜನರಲ್ ಒಂದು ಮೆಟೀರಿಯಲಿಸ್ಟಿಕ್ ಕ್ವಶನ್ ಅಷ್ಟೇ. After five years down the line ಎಲ್ಲಿ ನಿಮ್ಮನ್ನು ನೀವು ಎಲ್ಲಿ ನೋಡ್ಕೊಳಕ್ಕೆ ಇಷ್ಟಪಡ್ತೀರಾ? ಏನಾಗಿರಬೇಕು ಅಂತ ಇಷ್ಟಪಡ್ತೀರಾ? <chuckles>
ನನ್ನ ನಾನು ಅಫ್ಕೋರ್ಸ್ ಎಲ್ಲ ಜನರಲೈಸ್ಡಾಗಿ ಹೇಳ್ಬೇಕಂದ್ರೆ ಒಂದು ಒಳ್ಳೆ ಲೈನ್ ಆಫ್ ಸಿನಿಮಾಸ್ ಮಾಡಿರುವಂಥ ನಟ ಅಂತ ನೋಡಬೇಕು ಅಂತ ಇಷ್ಟಪಡ್ತೀನಿ. ಜನ ನನ್ನ ಒಬ್ಬ ಅದ್ಭು ಅದ್ಭುತ ನಟ ಅಂತ ಅನ್ಕೋಬೇಕು, ಒಳ್ಳೆ ಉತ್ತಮವಾದ ಕಲಾವಿದ ಅಂತ ಅನ್ನಿಸ್ಕೋಬೇಕು.
ಹದಿನಾರು ವರ್ಷ ಆಗಿರುತ್ತೆ ಅವಾಗ.
ನನ್ನ ಮುಖ್ಯವಾದ ಗುರಿ ಅದು, ಒಂದು ಪರಿಪೂರ್ಣ ನಟ ಅನ್ನಿಸ್ಕೋಬೇಕು, ಒಂದು ಮುಖ್ಯವಾದ ಉತ್ತಮವಾದ ನಟ ಅನ್ನಿಸ್ಕೋಬೇಕು, ಆ್ಯಂಡ್ ಒಂದಿಷ್ಟು ಸ್ಕ್ರಿಪ್ಟ್ಗಳು ಮಾಡಬೇಕು.
ಹ್ಞೂ. ಹ್ಞೂ.
ಪೌರಾಣಿಕ ಪಾತ್ರಗಳು ನನಗೆ ಬಹಳ ಇಷ್ಟ. ಸೊ ಮುಂದಿನ ಐದು ವರ್ಷಗಳಲ್ಲಿ ಇಫ್ ಎಲ್ಲ ಕಂಡೀಷನ್ ಹೆಲ್ಪ್ ಮಾಡಿದ್ರೆ, ಒಳ್ಳೆ ಅಂದರೆ ಬಜೆಟ್ ವೈಸ್ ಆಗಿರ್ಬೋದು, ಬಾಕ್ಸ್ ಆಫೀಸ್ ವೈಸ್ ಆಗಿರ್ಬೋದು, ಎಲ್ಲವೂ ಅನುಕೂಲ ರೀತಿಯಲ್ಲಿ ನಡೆದ್ರೆ ಆ ಥರದ ಸಿನಿಮಾಗಳ ಮೇಲೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡಬೇಕು ಅಂತ ಇದ್ದೀನಿ.
ಹ್ಞೂ. ಕರೆಕ್ಟ್. ಕರೆಕ್ಟ್.
ಅದು ನನಗೆ ಬಹಳ ಇಷ್ಟ, ಭಾಳ ಭಾಳ ಇಷ್ಟ ನನಗೆ ಆ ಥರದ ಪಾತ್ರಗಳು. ಅದ್ರ ಜೊತೆಗೆ ಅಫ್ಕೋರ್ಸ್ ಸ್ಟಾರ್ ಆಗಬೇಕಾ, ಇದಾಗಬೇಕಾ, ಅಫ್ಕೋರ್ಸ್ ಸ್ಟಾರ್ ಆಗಬೇಕು, ಆ ಕನಸಂತೂ ಖಂಡಿತವಾಗ್ಲೂ ಇದೆ.
ಹ್ಞೂ.
ಯಾಕೆ ಆಗಬೇಕು ಸ್ಟಾರ್, ಅದರಿಂದನೂ ಒಂದು ಕಾರಣ ಇದೆ.
ಹ್ಞೂ ಹ್ಞೂ.
See, I should be ನನಗೆ ಆಡಿಯನ್ಸ್ನ ಥಿಯೇಟ್ರಿಗೆ ಪುಲ್ ಮಾಡುವಂಥ ಶಕ್ತಿ ಬೇಕು.
ಹ್ಞೂ
Then only I can say great stories.
Correct.
ನಾನು ಯಾವ್ದಾದ್ರು ಒಂದು ಗ್ರೇಟ್ ಸ್ಟೋರೀಸ್ ಹೇಳಬೇಕಂದ್ರೆ ನನಗೆ ಆಡಿಯನ್ಸ್ ಬೇಕು ಅದಕ್ಕೆ.
ಹ್ಞೂ
ಸೊ ಆಡಿಯನ್ಸ್ ನಾನು ಪುಲ್ ಮಾಡಬೇಕು. ಆಡಿಯನ್ಸ್ ಪುಲ್ ಯಾವಾಗ ಸಾಧ್ಯ? ನಾನು ಸ್ಟಾರ್ ಆದಾಗ.
ಹೌದು
ಒಬ್ಬ ಸ್ಟಾರ್ಗೆ ಮಾತ್ರ ಇದಿರೋದು ಓಪನಿಂಗ್ ಅಂತ ಏನು ಹೇಳ್ತೀವಿ. ಯಾಕಂದರೆ ದೊಡ್ಡ ದೊಡ್ಡ ಕತೆಗಳು ಹೇಳಬೇಕು, ಯಾರು ಹೇಳ್ದಿರುವಂಥ ಕತೆಗಳನ್ನ ಹೇಳಬೇಕು, ಅದನ್ನು ಮುಂದೆ ತಂದು ಇಡಬೇಕು ಅಂತಂದರೆ ಅದಕ್ಕೆ ಬಜೆಟ್ ಬೇಕು.
ಹೌದು
ಅದಕ್ಕೆ ಬಜೆಟ್ ಯಾವಾಗ ಬರುತ್ತೆ? ಆ ಕಲೆಕ್ಷನ್ ಆಗುತ್ತೆ ಅನ್ನೋ ನಂಬಿಕೆ ಬಂದಾಗ ನಿರ್ಮಾಪಕರಿಗೆ ಅದ್ರ ಮೇಲೆ ಬಂಡವಾಳ ಹುಡ್ತಾರೆ ಮತ್ತೆ.
ಕರೆಕ್ಟ್.
ಸೊ ಅದಾಗಬೇಕು, ನಾನು ಸ್ಟಾರ್ ಆಗಲೇಬೇಕು, ನನಗೆ ಅನಿವಾರ್ಯತೆ, ನನಗೆ ಒಳ್ಳೆ ಕತೆಗಳನ್ನ ಹೇಳಬೇಕು ಜನರಿಗೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ನನಗೆ ಅನಿವಾರ್ಯತೆ ಸ್ಟಾರ್ ಆಗೋದು. ಸೊ ನಾನು ಆಗಲೇಬೇಕು, ಆ ನಿಟ್ಟಿನಲ್ಲಿ ಕೆಲಸ ಮಾಡೇ ಮಾಡ್ತೀನಿ.
ಕರೆಕ್ಟ್. ಹ್ಞೂ
National award, let's see,
oh ಹ್ಞೂ okay, all the best for that.
fingers crossed.
ಮತ್ತು.
Thank you.